ಕರ್ನಾಟಕ ಜಾನಪದ ಪರಿಷತ್ ವತಿಯಿಂದ ಶಿವಮೊಗ್ಗ ಜಿಲ್ಲಾ ಮಟ್ಟದ 6ನೇ ಜಾನಪದ ಸಮ್ಮೇಳನಕ್ಕೆ ಜಿಲ್ಲೆಯ ಚನ್ನಟ್ಟಿ ಕೊಪ್ಪದಲ್ಲಿಂದು ರಾಜ್ಯ ಅರಣ್ಯ ಕೈಗಾರಿಕಾ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಬೇಳೂರು ಗೋಪಾಲಕೃಷ್ಣ ಚಾಲನೆ ನೀಡಿದರು. ಈ ವೇಳೆ ಮಾಜಿ ಸಚಿವ ಕಾಗೋಡು ತಿಮ್ಮಪ್ಪ ಅವರನ್ನು ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಸಮ್ಮೇಳನಾಧ್ಯಕ್ಷ ಟಿ. ಟಾಕಪ್ಪ, ಜಾನಪದ ವಿದ್ವಾಂಸ ಪ್ರೊಫೆಸರ್ ಕಾಳೇಗೌಡ ನಾಗವಾರ, ಶಿವಮೊಗ್ಗ ಜಿಲ್ಲಾ ಜಾನಪದ ಪರಿಷತ್ ಅಧ್ಯಕ್ಷ ಡಿ. ಮಂಜುನಾಥ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಬಳಿಕ ಬೇಳೂರು ಗೋಪಾಲಕೃಷ್ಣ, ಜಾನಪದ ಕಲೆಯನ್ನು ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ಎಲ್ಲರ ಪ್ರಯತ್ನ ಅಗತ್ಯ. ಯುವ ಪೀಳಿಗೆಗೆ ಜಾನಪದ ಮಹತ್ವವನ್ನು ಪರಿಚಯಿಸುವ ಕೆಲಸ ಆಗುವುದು ಅಗತ್ಯವಿದೆ. ಈ ರೀತಿಯ ಜಾನಪದ ಸಮ್ಮೇಳನಗಳು ಕಲಾವಿದರಲ್ಲಿ ಹೊಸ ಹುಮ್ಮಸ್ಸು ಮೂಡಿಸಲಿವೆ. ಅದರಲ್ಲೂ ಡೊಳ್ಳು ಕುಣಿತ, ಚೌಡಿಕೆ, ದೇವಿ ಕುಣಿತ, ಕೋಲಾಟ, ಸೋಬಾನೆ ಪದ, ಸುಗ್ಗಿ ಕುಣಿತ, ಅಂಟಿಕೆ ಪಿಂಟಿಕೆ ಸೇರಿದಂತೆ ವೈವಿಧ್ಯಮಯ ಕಲೆಗಳು ಜಾನಪದದ ಶ್ರೀಮಂತಿಕೆಯನ್ನು ಮತ್ತಷ್ಟು ಹೆಚ್ಚಿಸಿವೆ ಎಂದರು.
ನಾವು ಕಲಾವಿದರಾಗಬೇಕಂತ ಗೊತ್ತಾಗುತ್ತೆ. ಹಳ್ಳಿಯ ನಾವು ಹಿಂದೆಲ್ಲ ನೋಡ್ದಂಗೆ ಅವತ್ತೆಲ್ಲ ದೊಡ್ಡ ಆಟ ಆಡ್ತಿದ್ರಿ. ಆನಂತರ ಕೆಲವರು ನಮ್ಮ ಈ ದೊಡ್ಡ ಆಟ ಆದ್ಮೇಲೆ ನಾಟಕ ಶುರು ಮಾಡಿದ್ರು. ಎಂತೆಂಥ ನಾಟಕ ಆಡ್ತಿದ್ರು ಅವಾಗೆಲ್ಲ.
ಸಾವಿರಾರು ವರ್ಷಗಳ ಈ
ದೂರದರ್ಶನದೊಂದಿಗೆ ಪ್ರೊಫೆಸರ್ ಕಾಳೇಗೌಡ ನಾಗವಾರ, ಅಕ್ಷರ ಬಾರದಿರುವ ಜಾನಪದ ಕಲಾವಿದರು ಮೌಖಿಕ ಪರಂಪರೆಯ ಮೂಲಕ ಜಾನಪದ ಕ್ಷೇತ್ರಕ್ಕೆ ನೀಡಿರುವ ಕೊಡುಗೆ ಅಪಾರ. ಜಾನಪದ ಮೇಳಗಳು ವಿವಿಧ ಕಲಾ ಪ್ರಕಾರಗಳನ್ನು ಪರಿಚಯ ಮಾಡುತ್ತವೆ. ಜೊತೆಗೆ ಕಲೆ ಮತ್ತು ಕಲಾವಿದರ ಮುಖಾಮುಖಿಗೂ ಸಹಕಾರಿಯಾಗಲಿದೆ ಎಂದರು.
ಇತ್ಯಾದಿಗಳು ಹೇಗೆ ಮುಖ್ಯನೋ, ಸಾವಿರಾರು ವರ್ಷಗಳಿಂದ ನೋಡಿ, 1500 ವರ್ಷದಿಂದನೇ ಹೇಳ್ತಾನೆ ಒಬ್ಬ ಕವಿಯವನು, ಕುರಿತು ಓದದೆಯಂ ಕಾವ್ಯ ಪ್ರಯೋಗ ಪರಿಣತ ಮತಿಗಳಂತ.
ನಾ ಈ ಭಾಗದಲ್ಲೆಲ್ಲ ಓಡಾಡಿದನು,
ಸಮ್ಮೇಳನಾಧ್ಯಕ್ಷ ಟಿ. ಟಾಕಪ್ಪ, ಜಿಲ್ಲೆಯಲ್ಲಿ ನಡೆಯುತ್ತಿರುವ ಜಾನಪದ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ಆಯ್ಕೆಯಾಗಿರುವುದು ಸಂತಸದ ಸಂಗತಿ. ಜಾನಪದ ಕಲೆಗಳನ್ನು ಹೊಸ ತಲೆಮಾರಿಗೆ ತಲುಪಿಸುವ ಕೆಲಸ ಆಗಬೇಕಾಗಿದೆ ಎಂದು ತಿಳಿಸಿದರು.
ಬೇಕಾದಷ್ಟು ಕಾರ್ಯಕ್ರಮ ಮಾಡಿದ್ವಿ, ಬೇಕಾದಷ್ಟು ಕಡೆ ಸುತ್ತಾಡಿದ್ವಿ. ಅವರ ಮಾರ್ಗದರ್ಶನ ಬೇಕು, ಅವರಿಂದ ಮಾತಾಡಿಸ್ಬೇಕು ಅನ್ನೋ ದೃಷ್ಟಿಯಿಂದಲೇ ಮೊನ್ನೆ ಫೋನ್ ಮಾಡಿ ಅವ್ರನ್ನ ಕರ್ಕೊಂಡಿದ್ವಿ ನಾವು ಇಲ್ಲಿಗೆ. ಆ ದೃಷ್ಟಿಗೆ ಇವತ್ತು ಉತ್ತಮವಾಗಿ ಕಾರ್ಯಕ್ರಮ ನಡೀಲಿ, ಹೆಚ್ಚೆಚ್ಚು ಜನ ಭಾಗವಹಿಸುವ ನಿರೀಕ್ಷಣೆ ಇದೆ.
ಬಹಳ ಮುಖ್ಯವಾಗಿ ಜಾಗತಿಕ
ಡಿ. ಮಂಜುನಾಥ್, ಜಾಗತಿಕ ಸಂದರ್ಭದಲ್ಲಿ ಕಲೆ, ಸಾಹಿತ್ಯ, ಸಂಸ್ಕೃತಿ ಪಾಶ್ಚಾತ್ಯ ಪ್ರಭಾವಕ್ಕೆ ಒಳಗಾಗುತ್ತಿರುವ ಸಂದರ್ಭದಲ್ಲಿ ಜಾನಪದ ಸಮ್ಮೇಳನಗಳ ಮೂಲಕ ಜನಪದವನ್ನು ಒಗ್ಗೂಡಿಸಿ ಮುಂದಿನ ತಲೆಮಾರಿಗೆ ತಲುಪಿಸುವ ಕೆಲಸ ಮಹತ್ವದ್ದು ಎಂದು ಹೇಳಿದರು.
ಇದ್ದೇವೆ, ಆದರೆ ಅವುಗಳನ್ನು ಒಟ್ಟುಗೂಡಿಸುವ, ಕಟ್ಟುವ ಮತ್ತು ಮುಂದಿನ ತಲೆಮಾರಿಗೆ ಅದನ್ನು ಹಸ್ತಾಂತರಿಸುವ ಈ ಜವಾಬ್ದಾರಿಗಳನ್ನು ನಾವೆಲ್ಲರೂ ಕೂಡ ಸೇರಿ ನಿರ್ವಹಿಸಬೇಕಾಗಿದೆ. ಈ ಸಂಸ್ಕೃತಿಯನ್ನು ಉಳಿಸ್ತಾ ಇದ್ದಾರೆ.
ಇದೇ ವೇಳೆ ಜಾನಪದ ಕಲೆಗಳ ಪ್ರದರ್ಶನ ಹಮ್ಮಿಕೊಳ್ಳಲಾಗಿತ್ತು.
ಕೋಲು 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 ರಂಗ ಕೋಲನಾಡುವ.
ಅಮಾವಾಸ್ಯೆ ಸಣ್ಣ ದೊಡ್ಡ ಕಾರ್ಯಗಳಿಗೆ.